ಯಪ್ಪ ಯಪ್ಪ, ಅವ್ ಕರಕತ್ತಲ್ಲ, ಹೋಗೋ ಬರ್ಬೇಕಂತ.
ಬಂದೆ ತಡಿ ಲೇಪ, ಬರು ಬರು ಪುರ್ಸೊತ್ತಿಲ್ದನ ಏನ್ ಒದ್ರಾಕ್ ಬರ್ತಿರ್ಲೇಪ, ಮತ್ತೇನ್ ತರ್ಲಿ ತಂದ್ಲಕ್ಕಿ?
ಯಪ್ಪ, ನಂಗ್ ನೇನೈತನ ಗೊತ್ತಿಲ್ಲ, ನಂಗ್ 10 ರೂಪಾಯಿ ಕೊಡ.
ಹೋಗ ನಿಮ್ಮ ಮೌನ ಬಂದ್ ಸರ್ತ್ಕೊಮ್ಮೆ 10 ರೂಪಾಯಿ ಕೇಳಕತ್ರ ಏನ ಹಿತ್ತಲ್ದಾಗ ರೊಕ್ಕದ ಗಿಡ ಅನ್ಸೆ ನಮಗಣ ನಡಿ.
ನಿಮ್ಗೇನಾರು ಕಬರ್ ಐತಿಲ್ಲ, ಆಕಿ ಬಾಜು ಹೊಲ್ದಕ್ ಬಂದ್ ನಮ್ ಹೊಲ್ದಾಗ ಕಸ ಒಗಿತಾಳ.
ಓಹೋ, ಸಮಾಧಾನ ಸಮಾಧಾನ, ಮನಿಗ್ ಬರೋ ಪುರ್ಸೊತ್ತಿಲ್ದ ಆ ಲೆಕ್ಕ ಯಾವ್ದ್ರ ಒಂದ್ ತರ್ಲಿ ತಂದ್ ನನ್ ತಲಿನ ಹಾಳ್ ಮಾಡಕ್ ಬರ್ತಿದ್ಯಲ್ಲ ನೀನ.
ಅಲ್ರಿ, ಏನ್ ಹೇಳೋದ ಆ ಬಾಜು ಹೊಲ್ದಕ್ಕಿಗೆ, ಎಷ್ಟ್ ಸತಿ ಹೇಳಿದ್ರು ಕಸ ಬಂದ್ ನಮ್ ಹೊಲ್ದಾಗ ಹಾಕ್ತಾಳ.
ಹಾಕ್ತಾಳಂದ್ರ ತಡ್ಕೊಂಡ್ ಹೋಗ್ಬೇಕ, ಮತ್ ಬಾಜು ಹೊಲ್ದಕ್ಕೆಲ್ಲ ಹಾಕಿ ನೀನ್ ಹಾಕಿ ಏನಾರ ಮಾಡಿ ಸಂಭಾಳ್ಸ್ಕೊಂಡ್ ಹೋಗ್ಬೇಕಪ್ಪ.
ಏನ್ ಸಂಭಾಳ್ಸ್ಕೋಬೇಕ್ ಆಕಿನ್ ಜೊತೆ, ಆ ಮಿಟ್ಟಕ್ಲಾಡಿ ಜೊತೆ?
ಏ ಕಬರ್ಗೇಡಿ, ಹಂಗೆಲ್ಲ ಬಾಜು ಹೊಲ್ದಾರ್ಗೆ ಬಯಾಕ್ ಹೋಗ್ಬಾರ್ದ, ನಡಿ ಒಳಗ ನಡಿ.
ಒಳಗೇನ್ ಮಾಡ್ತೀರಿ, ಅಲ್ಲೇ ಹೊರಗ್ ಕುಂತ್ ಮಾತಾಡೋನ್ ಬರ್ರಿ.
ಯಪ್ಪ ಯಪ್ಪ, ನಂಗ್ 10 ರೂಪಾಯಿ ಕೊಡ, ಅಗರ್ ಸೊಟ್ಟಿ ಕೇಳಕತ್ತಾನಿ.
ಮಗ 10 ರೂಪಾಯಿ ಕೇಳತ್ತಾನ, ಕೊಡ್ರಿ ಅವಂಗ.
ನನ್ ಕಡೆ ಎಲ್ಲಿ ಬರ್ಬೇಕ? ಈಗರ ಗಾಡಿ ಆಯಿಲ್ ಚೇಂಜ್ ಮಾಡಿಸ್ಕೊಂಡ್ ಬಂದಿನಿ, ನಿನ್ ಕಡೆ ಇದ್ರು ಕೊಡ. ಏ ನಿಮ್ಮ ಕೊಡ್ತಾವ ಒಳ್ಳೆ ಹೋಗಲೆ.
ನನ್ ಕಡೆ ಎಲ್ಲಿ ಬರ್ತಾವು? ಮನ್ ಇದ್ದಿದ್ದಷ್ಟು ರೊಕ್ಕನ ಜಾತ್ರೆ ಖರ್ಚ್ ಮಾಡೀನಿ.
ಜಾತ್ರಿ ಖರ್ಚು ಮಾಡಿದಿ?
ಏ ಅವ ಕೊಡಂಗ್ ಕಾಣಂಗಿಲ್ಲ, ಬಾ ನಾ ಒಳಗ್ ಹೋಗುನ್ ಬಾ.
ಹೋರಿ ಹೋರಿ, ನಂಗೂ ಒಟ್ಟು ಬೇಷ್ ಆತ. ನನ್ನ ಕಡೆ ರೊಕ್ಕ ಇಲ್ಲ, 10 ರೂಪಾಯಿ ಕೇಳಕ್ ಬಂದಾರ.
ಯವ್ವ, ನಂಗ್ 10 ರೂಪಾಯಿ ಬೇಕಾ ಬೇಕಾ ಈಗ.
ನಾರ ಏನ್ ಮಾಡ್ಲಪ್ಪ, ನಿಮ್ಮಪ್ಪ 1 ರೂಪಾಯಿ ಕೊಡವಲ್ಲ.
ತಡಿ, ಇಲ್ಲಿ ಬರ್ತೇನೆ.
ಫೋನ್ ಯಾಕೆ ಕಸ್ಕೊಂಡಿಲೇ?
ಯಪ್ಪ, ಇಲ್ಲಿ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಫೋನ್ ಒಯ್ಯೋದ್ ಬಿಡ್ತಾರ ನೋಡ.
ಅಲ್ಲ ಮಗನ ಫೋನ್ ಹೋಗಿದ್ಯಾ?
ಯವ್ವ, ಅಪ್ಪ ಹೊಡೆದ್ವಿ.
ಹೇಳೋಗ ನಿಮ್ಮ ಹೇಳೋಗ ಎಲ್ಲಾರ.
ನಮ್ಮಪ್ಪ ಹೊಡೆದ್ವಿ.
ಏನಿನ ಕೈ ಸೇದ್ಲಿ ಹಂಗನ್ನ ಹುಡ್ಗಂಗ್ ಹೊಡ್ಯಾದ.
ಹಾ ಪೊಲೀಸ, ಇನ್ನೂ ಜಾಸ್ತಿ ಪೊಲೀಸ್. ಅವ್ನ ಇಷ್ಟು ಪೊಲೀಸ್ ಇಲ್ಲಿ ಮಠ ಬಂದಾನ, ಬರೀ 10 ರೂಪಾಯಿ ಸಂಬಂಧ ಫೋನ್ ಹೊಡೆದಾಕತ್ತ. ನಮ್ ಕಡೆ ನೋಡಿದ್ರ 10 ರೂಪಾಯಿ ಇಲ್ಲ, ಫೋನ್ ಗೆ ನೋಡೋಣ ಅಂತಂದ್ರ ಇರೋದೊಂದ್ ಫೋನ್ ಐತಿ, ಎಲ್ಲಿಂತ್ರ ಮಾಡ್ಸೋಣ ಅದನ್ನ?
ಕೈ ಏನು ಕಬ್ನ ನೋಡಿಲೆ ಬಾರ ಮುಡೇವು.
ಹಾ ಹಾ, ಪಾಪ ಬಾಳ್ ಬಾಳ್ ನೋಡಿದಾವ.
ಆದ್ರೂ ಹೇಳತ್ತಿ ನೋಡಿ, ಇನ್ನೊಂದ್ ಸಣ್ಣ ಹುಡುಗನ್ ಮ್ಯಾಗ ಕೈ ಮಾಡಕ್ ಹೋಗ್ಬೇಡ್ರಿ ನೀವು.
ನಿಮ್ ನಿಂದ ಬಾಳ ಆಗೈತೆ, ಆ ಹುಡುಗ ನಿನ್ನ ಪೊಲೀಸ್ ಆಗತ್ತಿ ನೀನ.
ಯವ್ವಾ, ನನ್ ಗಂಡ ಹೊಡ್ದ, ಯಾರ ಬರ್ರಿ.
ಹಾ ಬರ್ತಾರ, ಕಾಪಾಡ್ತಾರ. ಏನ್ ಬಾಳ್ ಹೊಡ್ದೇನಿ ನೀ ಆ ಹುಡುಗ ಅಂತಂದ್ರ ಆ ಹುಡುಗನ್ಕಿನ ಬಲ ಯಾಕೆ ಮಾಡಕತ್ತಿಯಲ್ಲ ನೀನ?
ಏ ಮುಂಜಾನೆ ಜಗಳ ತಕೊಂಡ್ ನಿಂತಾರಲ್ಲ ಅಪ್ಪ, ಏನಂತ ಕೇಳೇ ಬಿಡಂತ ತಡಿ.
ಏ ಬೆಳಗ್ಗೆ ದುಡ್ಲಿ ಎದಕ್ ಜಗಳ ಮಾಡಕತ್ತೀರೋ?
ಓ ಇವ ಗುಂಡಪ್ಪ ಮಾವ ಎದಕ್ ಬಂದಪ್ಪ ಇವ?
ಬರ್ರಿ ಕಾಕರ ಬರ್ರಿ.
ಬರ್ರಿ ಮಾವರ,
ಏನೋ ನಿಮ್ದ ಬೆಳಗ್ಗೆ ದುಡ್ಲಿ ಜಗಳ?
ಇದ್ದೊಂದ್ ಮಗನ್ ಸಂಬಂಧ ನೋಡ್ರಿ ಜಗಳ.
ಬಾ ಗುಂಡಪ್ಪ ಮಾಮ ಕುಂದ್ರ ಬಾ, ಇಲ್ಲಿ ಮಾತಾಡೋಣ ಅಂತ ಆರಾಮ್ ಕುಂತು ಮಾತಾಡೋಣ. ನೀವು ಹೋಗ ನಿಮ್ ಕಾಕಾಗೆ 2 ಕಪ್ ಚಾ ಕಾಸ್ಕೊಂಬಾ.
ಅಜ್ಜ ಅಜ್ಜ ನಂಗೆ 10 ರೂಪಾಯಿ ಕೊಡು.
ಏನ್ಪ ಇವನ್ ಜಗಳ?
ಹೋ ಇವ್ನ ಅವನು ಹಿರ್ದವಳ ಯಾವ್ಲೇ ಇವ.
ಅಜ್ಜ ಅಜ್ಜ ನಂಗೆ 10 ರೂಪಾಯಿ ಕೊಡ.
ತಡಿ ಇಲ್ಲ ಕೊಡ್ತೀನಿ ತಡಿ.
ಏ ಬಾಯ್ಲ ಬಂದಾಗ 10-10 ರೂಪಾಯಿ ಕೇಳ್ಕೊಂತ ಕುಂದ್ರತಿಯಲ್ಲ ನೀನ, ಬುದ್ಧಿಗಿದ್ದ ಐತಿ ಇಲ್ಲಿ ನಿನಗ?
ಏ ಯಾಕೋ ಯಾಕೆ ಯಾಕೆ ನೀವು ಬೆಳೆಸಿದ್ದು ಸಲಿಗೆ ಕೊಟ್ಟಿದ್ ನೀವ ಕೊಟ್ಟಿದ್ದ ಅದ
ಇವ್ರು ನಮ್ ಮನ್ಯಾಗ ಜಗಳ ಹತ್ತದ ಇವ್ರಲಿಂತ್ರ ನೋಡಪ್ಪ.
ಎದ್ರ ಸಂಬಂಧ ಐತಪ್ಪ ಅವಂಗ?
ಏನ್ ಮಾಡ್ತಿ ಬಿಡು, ಇನ್ನ ಬಾಳೆ ಏನ್ ಕೇಳ್ತೀನಿ ನಿನ್ನ ಕೇಳಿಲ್ಲ ಗುಂಡಪ್ಪ ಮಾಮ, ಕೇಳಿಲ್ಲ.
ಏ ವಯಸ್ಸಾದ್ರ ಆಗೇ ಆಗತ್ತದ.
ಇವ ಐತಲ್ಲ ದಿನಾನ ಹೊರಗ್ ಹೋಗ್ಲಿ ಮನ್ಯಾಗ ಇರ್ಲಿ ಎಲ್ಲಾರ ಇರ್ಲಿಪ್ಪ, ದಿನಾ ಬರ್ತಾನ 10 ರೂಪಾಯಿ ಕೇಳ್ತಾನ, ಮಂದಿ ಅನ್ನಂಗಿಲ್ಲ ಏನ್ ಅನ್ನಂಗಿಲ್ಲ.
ಹಾ
ಬಸ್ ಸ್ಟ್ಯಾಂಡಿಗೆ ಇದ್ನಂದ್ರ ಅಪ್ಪ 10 ರೂಪಾಯಿ ಕೊಡ ಅಂತ ಬರ್ತಾನ, ಮರ್ಯಾದೆ ತೆಗಿತಾನ ಇವ. ನಮ್ ಕಡೆ ನೋಡಿದ್ರೆ ಏನ್ ಹಿತ್ತಲ್ದಾಗ ರೊಕ್ಕದ ಗಿಡ ಹಚ್ಚಿವನಪ್ಪ ನಾವು.
ಅಲ್ಲೂ ನೀವು ಕೊಟ್ಟ ಸಲಿಗೆ ಅದ
ನಾವು ಒಂದ್ ರೊಟ್ಟಿ ತಿನ್ಬೇಕಂತಂದ್ರ ಹೊಲ್ದಾಗ ಬಾಳೆ ಮಾಡೇ ತಿನ್ಬೇಕು.
ಅದೇ
ಇವ್ ಬರೇ 10-10 ರೂಪಾಯಿ ಕೊಟ್ಕೊಂತ ಹೋದ್ರ ನಮ್ ಕಡೆ ರೊಕ್ಕ ಎಲ್ಲಿ ಇರ್ತಾವಪ್ಪ? ಅದನ್ನಾರ ತಿಂದಿದ್ದಲ್ಲ ಉಂಡಿದ್ದಲ್ಲ ಬರ್ದಿದ್ದಲ್ಲ ಏನಲ್ಪ. ಬರೇ ಕುರ್ಕುರ್ ತಿಂತಾನ, ಕುರ್ಕುರ್ ತಿಂದ ಮನ್ಯಾಗ ಒಂದ್ ಕಿರಿಕಿರಿ ಮಾಡ್ತಾನಪ್ಪ ಇವ್. ಮತ್ತೆ ಇವ್ರ ದವಾಖಾನಿಗೆ ರೊಕ್ಕ ಇಡ್ಬೇಕು ನಾವು. ಏನ್ ಕೇಳ್ತಿ ಬಾಳೆವು?
ಎದ್ರ ಸಂಬಂಧ ಹೊಡಿದ್ವಿ ಅವಂಗ?
ಅದ ಏನ್ ಹೇಳಕತ್ತೀನಿ ನಾನು, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಫೋನ್ ತಗೊಂಡು ಹೋಗಿತ್ತೆ ನೋಡಂತ ಹೋಗ್ಬಿಡ್ತಾನಪ್ಪ. ಇರೋದೊಂದ್ ಫೋನ್ ಐತಿ, ಎಲ್ಲಿಂತ್ರ ಮಾಡ್ಸು, ನಮ್ ಕಡೆ ರೊಕ್ಕ ಇರುದಿಲ್ಲ.
ನಾ ಏನ್ ಹೇಳಕತ್ತೀನಿ, ಫಸ್ಟ್ನೇಕ ನೀವು ಕೊಟ್ಟ ಸಲಿಗೆ ಆಮ್ಯಾಗ ಪುಲ್ಸಿರ್ ತಲೆ ಮ್ಯಾಗ ಇಟ್ಕೊಂಡ ಈಗ ಅದಕ್ಕ ಮಾಡಾಕತ್ತಾನ.
ಗೊತ್ತಿತ್ತ ನನಗ, ಗೊತ್ತಿತ್ತ ಗುಂಡಪ್ಪ ಮಾಮ, ಗೊತ್ತಿತ್ತ ನನಗ. ಇವ್ ನೀವು ಏನ್ ಮಾಡಿದ್ರು ನನ್ ಮ್ಯಾಗ ಬರ್ತೈತೆ ಅನ್ನೋದು ಗೊತ್ತಿತ್ತ. ಇವ್ರವ್ ಕೊಟ್ಟ ಸಲಿಗೆ ಅದ.
ಅಲ್ಲೋ ನೀವು ಪುಲ್ಸಿದ್ದದ ಫಸ್ಟ್ನೇಕ್ ನೀವ್ ಯಾಕೆ ಪುಲ್ಸ್ಬೇಕ? ರೊಕ್ಕ ಕೊಡಬಾರ್ದು ಒಂದೇ ಮಾತ.
ಬಾಡ್ಯಾನಿಕೆ ನೋಡಿಲ್ಲ ನಿನ್ಲಿಂತ್ರ ಹೆಸರು ಸಹಿತ ಹಾಳ ಮಾಡಕತ್ತೀನಿ.
ಅಜ್ಜನ್ ಕೂದಲ್ ಬೆಳಗಾಗ್ಯಾವ.
ಏನ್ಪ ವಯಸ್ಸಾದ್ಮ್ಯಾಗ ಹಂಗ ಅದ.
ಏ ಸುಮ್ಕಿರ್ಲಿ, ಹಂಗ ಅನ್ಬಾರ್ದ.
ನೀ ರೊಕ್ಕ ಕೊಡ್ತೀಯ ಫೋನ್ ತಗೊಂಡ್ ಹೋಗಿಲ್ಲ.
ನೋಡಿಲ್ಲ ಮಾಡಿದ ನೋಡಿ, ಇದ್ರ ಸಂಬಂಧ ನಾನು ಅವಂಗ ಹೊಡೆಯೋದಿದ್ದ.
ಅಲ್ಲೋ ನೀವು ಕೊಟ್ಟ ಸಲಿಗೆದ ನಾ ಹೇಳ್ತೀನಿ ಕೇಳಪ್ಪ, ಇದೊಂದು ಬುದ್ಧಿ ಮಾತ. ಚಂದಾಗ ಅವನ್ ಕೈಯಾಗ ಮೊಬೈಲ್ ಕೊಡ್ಲಾರ್ದ ರೊಕ್ಕ ಕೊಡ್ಲಾರ್ದ ಚಂದಾಗ ಕಾಲೇಜಿಗೆ ಹಚ್ಚಿ ಸಾಲಿಗೆ ಹಚ್ಚಿ ಓದಿಸಿ ಶಾನೆ ಒಂದ್ ಮಾಡಿದೆ ಅಂದ್ರ ಚಲೋ ಆಗುತ್ತ. ಇಲ್ಲ ಅಂದ್ರ ದುಷ್ಟ ಚಟಕ್ ಬೀಳ್ತಾನ. ಹಂಗ ಬೀಳಾರ್ದಂಗ ನೋಡ್ಕೊರಿಪ್ಪ. ಇದ ಒಂದ ನೋಡ್ ನಾ ಹೇಳ್ದ.
ಅದಕ್ಕಪ್ಪ ಮಾಮ ಇವಂಗ ಆ ಚಟಕ್ ಬೀಳಬಾರ್ದ ಅಂತೇಳಿನ ಹಿಂಗ ಹೊಡೆದು ಬುದ್ಧಿ ಕಳ್ಸಾಕತ್ತೇನ ನಾನು. ಇವ್ರವ್ವ ಏನ್ ಮಾಡಕತ್ತಾಳ ಹೇಳ, ಇವಂಗ ಮತ್ತೋಟ ಸಲಿಗೆ ಕೊಡಾಕತ್ ಬಿಟ್ಟಾಳ.
ಈಗ ನೀವು ಮಾಡಿದ್ದದು ಹೌದಾ? ನಾ ಆಕಿಗೂ ಒಂದ್ ಸ್ವಲ್ಪ ಹೇಳ್ತೀನಿ, ತಲಿ ಕೆಡ್ಸ್ಕೊಬೇಡ, ಹೇಳ್ತೀನಿ ಏನೈತಿ ಅಷ್ಟ್ ಮಾಡ್ಕೊರಿ, ಒಟ್ಟ ಚಂದಾಗಿ ಇದು ಮಾಡ್ಕೊರಿ.
ಹಾ ಹೇಳ ನಿನ್ ಮಗಳಿಗೆ ಹೇಳ. ಹಾ ಕೊಟ್ಟ ಅಕ್ಕಿಗೂ ಹೇಳ ಹೋಗ್ಬೇಕಾದ್ರ. ಚಾ ಮಾಡಿದೇನ ಕೇಳಿದಿಲ್ಲ ಅಕ್ಕಿಗೆ, ಅಕ್ಕಿಗೆ ಯಾಕೆ ಕೇಳ್ತೈತದ?
ತಡಿ ಬರ್ತಾರ ತಡಿ, ಒಂದ್ ಸ್ವಲ್ಪ
ಏನ್ ತಡಿತಿ ಬಿಡು, ಇವ್ರ ಸಲಹೆಗೆ ಸಾಕಾಗಿ ಹೋಗೈತಪ್ಪ ನನಗ ಗುಂಡಪ್ಪ ಮಾಮ.
ತಡಿ ತಡಿ ಬರ್ತಾರ ತಡಿ.
ತಡ್ರಿ, ಇನ್ನು ಕಸ ಹತ್ತೀನಿ.
ಏನು ಬೇಡವಾ, ನಾ ಅಲ್ಲಿ ಕುಡ್ಕೊಂಬಂದಿನಿ. ಈಗ ಅವಂಗೆಲ್ಲ ಬುದ್ಧಿ ಮಾತು ಹೇಳ್ಬಿಟ್ಟಿನಿ. ಹಾ ಇನ್ನೇನೇ ಇಲ್ಲ, ಈಗ ಹೇಳಕತ್ತೀನಿ, ಇನ್ನೆಮ್ಮೆಲ್ಲ ಜಗಳ ಬಿಡ್ರಿ. ಆ ಹುಡುಗ ಚಂದಾಗ ರೊಕ್ಕ ಕೊಡೋದ್ ಬಿಡ್ರಿ, ಹೋಲ್ಸೋದ್ ಬಿಡ್ರಿ. ಈಗ ಹೇಳಕತ್ತೀನಿ ನೋಡು, ಚಂದಾಗ ವಿದ್ಯಾಭ್ಯಾಸ ಕಲಸ್ರಿ. ನಾ ಏನು ಬರ್ತೀನಿ, ಬರ್ಲಾವ?
ಮಾಮ ಚಾ ಸ್ವಲ್ಪ ಕುಡಿದ್ ಹೋಗ.
ಹಾ ಕಾಕ, ಇಟ್ಟಿನ್ ಕಾಕ.
ಏ ಇಲ್ಲ ಇಲ್ಲ, ಕೈ ಕುಡ್ಕೊಂಬಂದಿ ಇಲ್ಲ, ಕೊಡು ಬಂದೇನವ.
ಮತ್ತ ಈಗ ಹೇಳಕತ್ತೀನಿ ಕೇಳಿಲ್ಲ ಮಾಮ, ನಿನ್ ಮಗಳಿಗೆ ಈಗ ಸರಿಯಾಗಿ ಹೇಳೋಗ.
ಇಲ್ಲ ಹೇಳೇನಿ ಆತ ಬರ್ಲಾಪಣ.
ಸಿಟ್ಟು ಬಂತಂದ್ರ ನೋಡ್ ಮತ್ತ ಟ್ರ್ಯಾಕ್ಟರ್ ಗಾಲಿ ಬುಡಕ್ ಹಾಕಿ ತುಳಿಸ್ಬಿಡ್ತೇನೆ ನಾ ಗಾಡಿ.
ಏ ಹಂಗ ಮಾಡಿಪ್ಪ ಮತ್ತೆ.
ಮತ್ತೇನ್ ಮಾಡ್ಬೇಕು ಗುಂಡಪ್ಪ ಮಾಮ?
ಏ ಏ ಬಿಡು, ಏ ಕರ್ಕೋರು ನಾ ಹಿಂಗ ಇನ್ನೊಮ್ಮೆ ಹೇಳ್ತೀನಿ ನೋಡ.
ಏನ್ ಮಾಡ್ಬೇಕಪ್ಪ, ನನಗಂತ್ರು ಏನ್ ಹೇಳಾಕ ಸಾಕಾಗಿ ಹೋಗೈತೆ ಅವಂಗ.
ನಾ ಹೇಳ್ತೀನಿ ನೋಡುವ, ಇನ್ ಮ್ಯಾಗ ಅವ್ನ ಕೈಯಾಗ ರೊಕ್ಕ ಕೊಡ್ಬೇಡ. ಈಗ ಹೇಳಿ ನೋಡ, ಇನ್ನೇನ್ ಚಂದಾಗ ಬಾಳೆ ಮಾಡ್ಕೊಂಡು ಹೋರಿ.
ಹಾ ಹ್ಮ್ ಕಾಕ.
ತಿಳ್ಕೊ, ನಿಮ್ ಕಾಕ ಹೆಂಗ್ ಹೇಳಾಕತ್ತ ನೋಡ ಹಂಗ್ ತಿಳ್ಕೊ.
ಏ ದುಗ್ಸಾಡ್ತಿಯಲ್ಲೋ, ಬರ್ತೇನ್ ತೋಣ, ಬರ್ಲ?
ಏ ಮಾಮಾರ, ನಿಮ್ಗೆ ಯಾಕೆ ದುಗ್ಸಲ್ರಿ? ನಾನ ಹೋಗಿ ಬರ್ರಿ ಮಾಮಾರ. ಮಾಮಾರ, ಸ್ವಲ್ಪ ಚಾ ಕುಡ್ದು ಹೋಗ್ಬೇಕಿಲ್ರಿ?
ಏ ಇಲ್ಲ, ಕುಡ್ದು.
ಬಿಡ, ನನ್ಗ ಒಂದ್ ಕಪ್ ಚಾ ಉಳಿತ.
ಹೋಗ್ ನಡಿ, ಚಾ ಅದು ಆಫ್ ಮಾಡಿಬಿಡು ಗ್ಯಾಸ್.